ಆಹಾ ಗುಲಾಬ್ ಜಾಮೂನ್, ಆಹಾ ನೋಡಾಕತ್ರ ನೀರ ಬರಾಕತ್ತ ಬಾಯಾಗ, ಯಾವಾಗ ತಿಂತೇನ ಅನ್ಸಾಕತ್ತತಿ. ತಿನ್ನುನ್ ತಿನ್ನುನ್ ತಿನ್ನಾಕಂತ ಮಾಡೇತಿ ಗುಲಾಬ್ ಜಾಮೂನ್. ದುಂಡು ದುಂಡು ಗುಲಾಬ್ ಜಾಮೂನ್ ನಾನೇ ಮಾಡಿದ ಗುಲಾಬ್ ಜಾಮೂನ್, ಯಾವಾಗ ತಿಂತೇನೋ ಗುಲಾಬ್ ಜಾಮೂನ್, ದುಂಡು ದುಂಡು ಗುಲಾಬ್ ಜಾಮೂನ್.
ಕಲ್ಲವ.
ಯಾರು? ಗಿರ್ಜವ. ದನಿ ಕೇಳಿರೋ ಗೊತ್ತಾಕತಿ, ಗಿರ್ಜವ್ ಬಂದಾಳ. ಬಾರ ಗಿರ್ಜವ, ಅಡಿಗೆ ಮನ್ಯಾಗದನ್ ಬಾ ಒಳಗ.
ಅಡಿಗೆ ಮನ್ಯಾಗದಿಯಾ? ಹಾ ಬನ್ನಿ ಬನ್ನಿ. ಏನ್ ಮಾಡತ್ತೀಯ? ಇನ್ನೂ ಅಡಿಗೆ ಆಗಿಲ್ಲ?
ಆಗೇತ್ ಬಾರ ಗಿರ್ಜವ, ಎಲ್ಲ ಆಗೇತಿ. ಅದು ಗುಲಾಬ್ ಜಾಮೂನ್ ಮಾಡಾಕತ್ತಿದ್ನಿ. ಗುಲಾಬ್ ಜಾಮೂನ್ ಪ್ಯಾಕೆಟ್ ತಂದಿದ್ದ ನನ್ ಗಂಡ, ಬಾಳ ದಿನ ಆಗಿತ್ತವ ಮಾಡಿದ್ದೇ ಇಲ್ಲ, ತಿನ್ನುವಂಗಾತ, ಅದಕ್ಕೆ ತರಿಸಿ ಮಾಡಿನ್ ನಾನು. ಬಾ ಕುಂದ್ರ ಗಿರ್ಜವ, ಹಾಕಿ ಕೊಡ್ತಾನಿ ತಿನ್ನುವಂತೆ. ನಾನು ತಿಂದಿಲ್ಲ, ಈಗ ಮಾಡಿ ಮುಗಿಸಿನ, ನೀ ಬಂದಿ ನೋಡು, ಇಬ್ರು ಕೂಡ ತಿಂದ ಹೋಗುನಂತ.
ಯವ್ವ ಈಗ ಎಲ್ಲಿ ಬಾಕಲ್ಲವ, ಈಗ ತಿನ್ಕೊಂತ ಕುಂತೀವಿ ಅಂದ್ರ ಹೊತ್ತಕತಿ, ಮತ್ತ ಬಿಸಿಲಕತೇವ, ಬಿಸ್ಲಾಗ ಹೊರಾಕ ಆಗುದಿಲ್ಲ ಮೇವಿನ ಹೊರಿ. ಈಗ ಹೋಗಿ ಮೇವು ತರುನಂತ, ತಂದ ಮ್ಯಾಲ ತಿನ್ನುನಂತ ಬಾ.
ಅಲ್ಲ ಎರಡೆರಡು ತಿಂದು ಹೋಗುನ್ ತಡಿ, ಎಷ್ಟೊತ್ತಕತಿ.
ಏ ಬ್ಯಾಡ ಕಲ್ಲವ, ಈಗ ತಿನ್ಕೊಂತ ಕುಂತೀವಿ ಅಂದ್ರ ಹೊತ್ತಾಗ್ಬಿಡ್ತತಿ, ಬಿಸಿಲಕತೆ, ಬಿಸ್ಲಾಗ ನೋಡಿಲ್ಲ ನೀನು ಹೊರಾಕ ಆಗುದಿಲ್ಲ, ಮತ್ತ ದೂರ ಬೇರೆ ಐತದ ಹೊಲ, ಅಲ್ಲಿಂತ್ರ ಮೇವಿನ ಹೊರಿ ಹೊತ್ಕೊಂಡ್ ಬರ್ಗುಟ್ಲೆ ಸಾಕ್ ಸಾಕ ಹೋಕತಿ. ಅದಕ್ಕೆ ಈಗ ತಂಪೇಳೆ ಐತೆ ಒಂದಿಟ್ಟು, ಇನ್ನ ಬಿಸಿಲು ಬಾಳ ಬಂದಿಲ್ಲ. ಈಗ ಹೋಗಿ ಮೇವು ತಂದಿ ಅಂದ್ರೆ ಆಮೇಲೆ ನಮ್ದೇನೈತ್ ಕೆಲಸ, ಖಾಲಿನೇ ಇರ್ತೇವಿ, ತಿನ್ಕೋ ಅಂತ ಕುಂದ್ರುನಂತ. ಬಾಬಾ ಅದನ್ನ ಮುಚ್ಚಿಟ್ಟ ಬಾ ಲಗುನ.
ಹಂಗಂತೀಯ? ಹ್ಞೂ ಅಲ್ಲ ತಿಂದು ಹೋಗಿದ್ದೀವಿ, ನನಗರ ಮಾಡೇನಿ ತಿನ್ನುಲೆ ಹೋದ್ರ ಜೀವ ಮರ ಮರ ಅನ್ನೋದಿಲ್ಲನ, ತಿಂದು ಹೋಗುನ್ ತಡಿವ, ಎರಡೆರಡು ಹಾಕ್ತಾನಿ ತಿಂದು ಹೋಗುನಂತ. ಈಗೇನಾರ ನಾ ತಿನ್ನುಲೆ ಬನ್ನಿ ಅಂದ್ರೆ ಹೊಲಕ್ಕೆ ಹೋಗಿ ಮೇವು ಮಾಡಿ ಹೊಳ್ಳಿ ಬರೋ ಮಟಾನು ಗುಲಾಬ್ ಜಾಮೂನ್ ಮ್ಯಾಲ ಮನಸ್ಸಿರ್ತತ್ ಮತ್ತ. ಹಾ ನನಗೆ ಮೇವು ಮಾಡಾಕ ಮನಸ್ಸ ಆಗುದಿಲ್ಲ, ಅದಕ್ಕೆ ತಿಂದ ಹೋಗ್ಬಿಡುನಂತ. ಒಂದ್ ಎರಡೆರಡು ಹಾಕ್ತಾನಿ ತಿಂದು ಹೋಗುನಂತ ಕುಂದ್ರ.
ಯವ್ವಾ ನೀ ಒಬ್ಬಾಕಿ ಈಗ ನೀನು ಗುಲಾಬ್ ಜಾಮೂನ್ ತಿನ್ನು ಮಟ್ಟ ಸಮಾಧಾನ ಆಗುದಿಲ್ಲ ಬಿಡು ಹಂಗಾದ್ರ. ಹ್ಮ್ ಆತ್ ತಗೋ, ಹಾಕಂಗಾರ ತಿಂದ ಹೋಗುನು.
ಹ್ಞೂ ಮತ್ತ ಕಷ್ಟಪಟ್ಟು ಮಾಡೇನಿ, ತಿನ್ನುಲೆ ಹೋದ್ರ ಹೆಂಗ, ಅದಕ್ಕೆ ತಿಂದು ಎಲ್ಲ ಆಸೆ ಪೂರೈಸ್ಕೊಂಡು ಹೋಗುನಂತ ಕುಂದ್ರ ಕುಂದ್ರ. ಕಲವ ಯಾವೇಕೆ ಬಂದ್ಲಲ್ವಾ?
ಯಾರ ಬಂದ್ರಲ್ಲ ಕಲ್ಲವ, ಇದು ಜಯಕ್ಕಂದನಿ ಇದು. ಹೌದ, ಜಯಕ್ಕ ಬಂದ್ಲ ಕಾಂತತಿ. ಬಾರ ಜಯಕ್ಕ, ಒಳಗದೇವಿ ಅಡಿಗೆ ಮನಿಗ್ ಬಾ.
ಏ ಏ ಗಿರ್ಜವ, ಕರಿಬೇಡ ಕರಿಬೇಡಕಿನ. ಎಲ್ಲೇ ಅಡಿಗೆ ಮನ್ಯಾಗದೀರಾ? ಬಂದ್ ತಡಿ ಜಯಕ್ಕ, ಇಲ್ಲಿ ತಡಿ, ನಾವ ಬಂದೀವಿ. ಯಪ್ಪ ಅಡಿಗೆ ಮನ್ಯಾಗಿಲ್ಲ, ಇಲ್ಲಿ ಹಿತ್ತಲ್ದಾಗದೇವಿ. ಬಂದಿ ತಡಿ, ಬಂದಿ ಕುಂದ್ರಲ್ಲೇ ಪಡ್ಸಲಾಗ ಬಂದೀವಿ. ಗಿರ್ಜವ ನಾವು ಹೋಗುನ್ ಬಾ, ನಡಿ ನಡಿ ಲಗುನ ಪಡ್ಸಲಿ ಹೋಗುನ್ ನಡಿ.
ಏನಾತ ಈಕಿ ಹಿಂಗ್ಯಾಕ್ ಮಾಡಕತ್ತಾಳ ಈಕಿ ಕಲ್ಲವ?
ಹ್ಮ್ ಬಾ ರಜಾಕ, ಬಾ ಕುಂದ್ರ ಬಾ. ಅಯ್ಯಯ್ಯ ಬಾಯನ್ ಮತ್ ಬಾ ಆಗೈತ್ ನನಗಿನ್ನ ಕುಂದ್ರ ಬಾ ಅನ್ನೋದು, ಕುಂತ ಬಿಟ್ಲಲ್ಲಿಕಿ. ಹೂನ ಕಲವ ಬಂದನಿ ಕುಂತಾನಿ. ಏನ್ ಮಾಡಾಕತ್ತಿದ್ದಿ? ಹಾರ್ಯದು ಆತನ? ಅಯ್ಯ ಗಿರ್ಜಕ್ನ ಇಲ್ಲೇ ಅದಾಳಲ್ಲ.
ಹೂನ ಜಯಕ್ಕ, ಹಾ ಇದು ಮೇವಿಗೆ ಹೋಗ್ಬೇಕಿತ್ತ, ಮೇವಿಗೆ ಹೋಗುನ್ ಅಂದಿದ್ಲ, ಅದಕ್ಕ ಕರ್ಯಾಕ್ ಬಂದಿದ್ ನಾನು. ಈಗ ಹೋಗುನ್ ಬಾರ್ವಾ, ತಂಪೆಳ ಐತಿ, ಮತ್ ಬಿಸಿಲಾಗಿಂದ ಹೊರಕ್ ಆಗುದಿಲ್ಲ ಮೇವಿನ ಹೊರಿ ಅಂತ ಹೇಳಿ. ಈಕಿ ಗುಲಾಬ್ ಜಾಮೂನ್ ಮಾಡಕತ್ತಿದ್ಲ ಕಲ್ಲವ, ಅದಕ್ಕ ಕುಂತಿದ್ದೀವಿ ಅಡಿಗೆ ಮನ್ಯಾಗ, ಅಷ್ಟ್ರಾಗ ನೀ ಬಂದಿ ನೋಡು.
ಹೇಳೇ ಬಿಟ್ಲಾ ಗಿರ್ಜಕ್ಕ? ಈ ಬಿಡಾಟ ಅಡಿಗೆ ಮನಿಗೆ ಬರ್ತಾಳಂತೇಳಿ ನಾನು ಓಡಿ ಬನ್ನಿ ಪಡಸಲಿಗೆ, ಅಟ್ರಾಗಿಕ್ಕಿ ಹೇಳೇ ಬಿಟ್ಲಾ. ಅಯ್ಯ ಹೌದನ, ಗುಲಾಬ್ ಜಾಮೂನ್ ಮಾಡಿಯನ ಕಲವ? ಆ ಗುಲಾಬ್ ಜಾಮೂನ ಇಲ್ವಾ? ಇಲ್ಲ, ನಾ ಎದಕ್ ಮಾಡ್ಲೇವ ಈ ಗುಲಾಬ್ ಜಾಮೂನ್? ಅಲ್ಲ ಏನ್ ವಿಶೇಷ ಐತೆ, ಹಬ್ಬ ಐತೆ, ಹುಣಿಮೆ ಐತೆ, ಈಗ ಏನೈತಿ ಗುಲಾಬ್ ಜಾಮೂನ್ ಮಾಡಾಕ? ಗುಲಾಬ್ ಜಾಮೂನ್ ಅಲ್ಲ, ಗುಲಾಬಿ ಹೂವು. ಹಿತ್ತಲ್ದಾಗ ಗುಲಾಬಿ ಹೂ ಹರಿಯಾಕತ್ತಿದ್ನಿ. ಈಕಿ ಗಿರ್ಜವ್ ಬಂದ್ಲ, ಬಂದು ಮೇವಿ ಹೋಗುನ್ ಬಾರ ಅಂದ್ಲ. ತಡಿವಾಯಿ ಒಂದೆರಡು ಗುಲಾಬಿ ಹೂ ಹರಿದಿಟ್ಟು ಒಳಗ್ ಒಳಗಿಟ್ಟು ಬರ್ತಾನಿ ಅಂತ ನೋಡ್ ನಾನು. ಅಷ್ಟ್ರಾಗ ನೀ ಬಂದಿ, ಅದನ್ನ ಹೇಳಿಳಕಿ. ಹೌದಿಲ್ಲ ಗಿರ್ಜವ?
ಆ ಹಾ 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 ಹೌದು, ಗುಲಾಬಿ ಹೂವು ಹಿತ್ತಲ್ದಾಗ ಗುಲಾಬಿ ಅಂತ ಚಾಳ, ಅದ್ರಾಗ ಗುಲಾಬಿ ಅಳ್ಳಿದ್ವ, ಅವ್ನ ಹರಿದ ಅಡಿಗೆ ಮನೆಗೆ ಇಡಾಕತ್ತಿದ್ದ, ಅದನ್ನ ಅನ್ನಿ ನಾನು.
ಹಾ ಹೌದನ, ಗುಲಾಬಿ ಹೂವನ? ನನಗ ಗುಲಾಬ್ ಜಾಮೂನ್ ಕೇಳಿಸ್ತಂಗ ಕೇಳಿಸ್ತವ, ಅದಕ್ಕ ಈಗ ಎದಕ್ ಮಾಡ್ಯಾಳ ಕಲ್ಲವ ಅಂತ ಕೇಳಿನಿ. ಹಾ ಹಾ ಹೌದನ. ಹಾ ಮತ್ತೆ ಜಯಕ್ಕ ಹೋಗಿಲ್ಲನ ಇವತ್ತು ಯಾರ್ದು ಹಾರೇಕ? ಇಲ್ಲಿ ಬಿಡಕಲ್ಲವ, ಹೋಗಿಲ್ಲ ಯಾರ್ದು ಹಾರೇಕ. ಈಗೇನ್ ಇಲ್ಲಿ ಬಿಡವ ಹಾರೆ, ಅವ ಕೈಪಲ್ಲೆ ಹರಿವಿದ್ರಟ್ ಕರಿತಾರ, ಬಿತ್ತುದೆಲ್ಲ ಗಾಡಿಲೆ ಮಾಡಕತ್ತಾರ, ಮತ್ತೆ ಎಲ್ಲಿ ಹಾರೆ ಅದಾವು? ಅದಕ್ಕ ಏನಿಲ್ಲ ಇವತ್ತ ಮನ್ಯಾಗದ. ನಾನು ನಾನು ಸಂಗ್ಯಾನ ಅಂಗಡಿ ಹೊಂಟಿದ್ನ್ಯಾ, ಹಾ ಇಲ್ಲೇ ನಿಮ್ಮ ಮನೆ ಬಾಕಲ್ದಾಗ ಹಾದು ಹೋಗ್ಬೇಕಲ್ಲ, ಹಾದು ಹೊಂಟಿದ್ನ್ಯಾ. ಹಂಗ ಕಲ್ಲವ ಏನ್ ಮಾಡಕತ್ತಾಳ ಅಂತ ಹೇಳಿ ಬನ್ಯಾನ. ಅದೇ ಇವ ನೂರು ರೂಪಾಯಿ ಇದ್ರ ಕೊಡ್ತೀಯನ, ಅವ್ನೊಂದಿಟ್ಟು ಉದ್ರಿ ಕೊಡ್ಬೇಕವ ನಾನು. ಹ್ಞೂ ಅದಕ್ಕೆ ಹಾ ಕೊಡ್ಬೇಕ ನಿನ್ ನೂರು ರೂಪಾಯಿ ಜಯಕ್ಕ ನೆನಪೈತಿ. ಆದ್ರ ಈಗಿಲ್ಲ ಲೇವ ನನ್ನ ಕಡೆ ಇದ್ದು ಬಿಡ. ಮುಂಜಾನ್ಯಾಗ ಹ್ಞೂ ಗುಂಪಿನ ಒಂದು ತುಂಬುದ್ ಬಂತಲ್ಲ ಸಂಗಿಂದ, ಅದಕ್ಕೆಲ್ಲಾನು ಬಳದ್ ಕೊಟ್ ನೋಡು. ಇಲ್ಲ ಅಂದ್ರೆ ನಿನ್ನೂ ಕೊಡ್ಬೇಕಂತ ಇಟ್ಕೊಂಡಿದ್ನ್ಯಾ, ಮತ್ತೆ ಅಲ್ಲಿ ಸಂಗಿಗೆಲ್ಲ ಕೊಟ್ಬಿಟ್ನಿ. ಹಿಂಗಾಗಿ ಇಲ್ಲಿಗ ನಾಳೆ ಕೊಡ್ತಾನ ತಗೋ. ಹೌದನ? ಅಲ್ಲ ಈಗ ಕೊಟ್ಟಿದ್ರ ಚಲೋ ಆಕಿತ್ತು. ಅವಂದು ಉದ್ರಿ ಕೊಡ್ಬೇಕೇವ ನಾ ಬ್ಯಾಡ ಅಂತ ಒಂದು ಎಲ್ಲೆಲ್ಲಿ ಕೇಳವಲ್ಲ, ಯಾವಾಗ ಕೊಡ್ತೀಯ ಜಯಕ್ಕ, ಯಾವಾಗ ಕೊಡ್ತೀಯ ಜಯಕ್ಕ, ಈ ನೂರು ಬಿಟ್ಟು ಎಲ್ಲಾರ ಹೊಕ್ಕನೆ ಅನ್ನಾರಂಗ ಹಚ್ಚಿ ಬಿಟ್ಟತ್ ನೋಡಿಯವ. ಅದ್ರ ಅಂಗಡಿ ಮುಂದೆ ಹಾಯಕ್ ಹಳಾಳ ಅನ್ನಿಸ್ಬಿಟ್ಟತಿ. ಹೋಗು ಮುಂದೊಂದು ಕೇಳ್ತತಿ, ಬರೋ ಮುಂದೊಂದು ಕೇಳ್ತತಿ. ಹಂಗಾಗಿ ಇವತ್ತು ಕೊಟ್ಟ ಬಿಟ್ರ ಆತದ್ರದ ಅಂತ ಹೇಳಿ ಬಂದಿದ್ನಿ ನಾನು. ಮತ್ತೆ ಇಲ್ಲ ಅನ್ನಕತ್ತಿ. ಹ್ಞೂ ಆತ್ ತಗೋರ್ವ, ನಾಳೆ ಮುಂಜಾನೆ ಕೊಡಂಗಾರ.
ಕಟ್ಗಿ ಮೂಲಿ ಹಸನ್ ಮಾಡಿ ಏನ ಅಲ್ಲೇ ಒಗಿಲೇನ ಇವ್ನ ಕಟ್ಗಿ?
ಕಟ್ಗಿ ತಂದ್ರೆ ಹ್ಞೂ ಹಸನ್ ಮಾಡೇನೆಲ್ಲ ಕಟ್ಗಿ ಮೂಲಿ. ಇಲ್ಲಿ ಕೊಡ್ರಿ, ಇಲ್ಲಿ ನಾ ಇಡ್ತಾನ ಕೊಡ್ರಿ.
ಏ ಬ್ಯಾಡ್ ಸರಿ ಅತ್ತಾಗ, ನಾ ಹೊತ್ಕೊಂಡ್ ಬಂದಿಲ್ಲ, ನಾನ ಒಗದ್ ಬಿಡ್ತೇನೆ ಅಲ್ಲಿ ಕಟ್ಗಿ ಮೂಲ್ಯಾಗ. ಸರಿ ಸರಿ ಒಳಗ್ ಹೋದ್ ನಾನೇ ಇಡ್ತಾನಂತ.
ಅಯ್ಯ ಬ್ಯಾಡ, ನಿಮಗೆ ಇಡಾಕ ಗಾಮ್ ಆಗುದಿಲ್ಲ, ನಾ ಎಲ್ಲ ಇಡ್ತಾನ ಕೊಡ್ರಿ ಇಲ್ಲಿ, ವಜ್ಜಾಗೈತ್ ಕೊಡ್ರಿ ನಿಮಗ, ನಾ ಇಡ್ತಾನ ಕೊಡ್ರಿ.
ಅಲ್ಲಿ ಹೊಲದಿಂತ್ರ ಹೊತ್ಕೊಂಡ್ ಬಂದನಿ, ಆ ಅದು ವಜ್ಜಾಗಿಲ್ಲನ ಏನ್ ಇಲ್ಲಿಂತ್ರ ಪರ್ಸಲಿಂತ್ರ ಅಡ್ಗಿ ಮನಿಗೆ ಹೋಗಿ ವಜ್ಜ ಆಗ್ಬಿಡ್ತಾನೆ ಮಾತಾಡ್ತಾಳ. ಸರಿ ಸರಿ ನಾ ಎಲ್ಲ ಓದಿಡ್ತಾನೆ, ಸರಿ ನೀನು.
ಯವ್ವ ಇವ್ರ ಅಡಿಗೆ ಮನೆಗೆ ಹೋದ್ರಂದ್ರ ಗುಲಾಬ್ ಜಾಮೂನ್ ಮಾಡಿಟ್ಟಿದ್ದನ್ನ ನೋಡ್ತಾರ, ಹಾ ಅಲ್ಲಿಂತ್ರನ ಚೀರ್ತಾರ ಗುಲಾಬ್ ಜಾಮೂನ್ ಮಾಡಿಯೇನ ಅಂತೇಳಿ. ಇಲ್ಲ ಅಂದ್ರ ಹಾಕೊಂಡ ಬರ್ತಾರ. ಈ ಜಯಕ್ಕ ಗೊತ್ತಾಕತಿ ನಾನು ಏನು ಮಾಡಿಲ್ಲ ಅಂತ ಹೇಳಿನಿ. ಇವ್ರನ್ನ ಅಡಿಗೆ ಮನೆಗೆ ಹೋಗಿ ಕೊಡಬಾರ್ದು ಈಗ. ರೀ ಹಂಗಲ್ರಿ, ನಾ ಇಡ್ತಾನ ಕೊಡ್ರಿ, ನೀವು ಕುಂದ್ರಿ ಇಲ್ಲೇ ಪಡ್ಸಲ್ಯಾಗ ನೀರ್ ತಂದು ಕೊಡ್ತಾನಂತ. ಅಲ್ಲಿಂತ್ರ ಹೊತ್ಕೊಂಬಂದು ನಿಮಗ ದನು ಆಗಿಲ್ಲನ, ಕೊಡ್ರಿ ನಾ ಇಡ್ತಾನ ಕೊಡ್ರಿ ಇಲ್ಲಿ.
ನನಗ ಏನಾಗಿಲ್ಲ ಸರಿ ಇಲ್ಲಿ ಅತ್ತ ಅಡ್ಗಿ ಮನ್ಯಾಗ ಇಟ್ಟ ಬರ್ತೇನೆ ನಾನು, ಇಟ್ಟು ಬಂದ ಕುಂದಿರ್ತಾನಂತ ಅತ್ತ ಊಟಕ್ಕೆ ಕೊಡಂತೆ. ಸರಿ ಸರಿ ನಾ ಎಲ್ಲ ಇಡ್ತಾನೆ ಸರಿ ನೀನು.
ಅಯ್ಯ ಕಲವ ಇಡ್ವಾಲ್ರಿ ಬಿಡೇವ ಅನ್ನಾರ. ಅಲ್ಲ ಪಾಪ ನೋಡ್ದ ಹೆಂಡತಿಗೆ ವಜ್ಜಕ್ಕವ ಅಂತೇಳಿ ತಾವ ಇಡ್ತಾನ ಅನ್ನಕತ್ತಾರ ಅಡಿಗೆ ಮನಿ ಮಟಾನು. ಇವ ನನ್ ಗಣ್ಣು ಐತಿ, ಒಂದು ಕಟ್ಟಿಗೆ ಅಡಿಗೆ ಮನ್ಯಾಗ ಇಡುದು ಇರ್ಲಿ, ತಂದ್ ಇಡುದಿಲ್ಲ ಹಿತ್ಲಾಗ. ನಾನ ತರ್ಬೇಕವ ಎಟ್ಟೋತಿದ್ರು ಹೊಲಕ್ ಹೊಲಕ್ ಹೋಗಿ. ಇವ ಇವ ಇಂಥ ಗಂಡನ್ ಪಡ್ಯಾಕ ಪುಣ್ಯ ಮಾಡಿ ನೋಡ್ಬೇಕಲ್ಲವ ನೀನು. ಇಡ್ತಾನ ಅನ್ನಕತ್ತಾರ ಬಿಡ, ಅವ್ರ ಇಡ್ತಾರ. ಹಾ ಹಾ ಹಂಗಲ್ಲ ಜಯಕ, ಪಾಪ ಅಲ್ಲಿಂತ್ರ ಹೊತ್ಕೊಂಡ್ ಬಂದಾರ ಅವ್ರ, ನಾ ಇಡ್ತಾನ ಅಡಿಗೆ ಮನ್ಯಾಗ. ಏರಿ ಕೊಡ್ರಿ ನಾ ಇಡ್ತಾನಂತ.
ಬ್ಯಾಡ್ ಸರಿಲೇ, ನಾ ಎಲ್ಲ ಇಡ್ತಾನೆ, ಸರಿ ಸೈಡ್ ಸರಿ ನೀನು.
ಹಾ ನೀವೇ ಇಡ್ತೀರಾ? ಹ್ಮ್ ಆತ. ಏರಿ ಒಂದ್ ನೂರು ರೂಪಾಯಿ ಇದ್ರ ಕೊಡ್ರಿಲೆ, ಪಾಪ ಜಯಕನ್ ಕಡೆ ಇಸ್ಕೊಂಡು ಒಂದ್ ನಾಲ್ಕೈದು ದಿನ ಆತು ಹೊಳ್ ಕೊಟ್ಟೆ ಇಲ್ಲ ನಾನು, ಕೊಡ್ತೇನೆ ಅಂದಿದ್ನ್ಯಾ. ಮತ್ತ ಮುಂಜಾನ್ಯಾಗ ಸಂಗೀತ ತುಂಬುದ್ ಬಂತಲ್ಲ, ಅದಕ್ಕೆ ಎಲ್ಲಾ ಕೊಟ್ಬಿಟ್ ನಾನು ಸಂಗಿನ ರೊಕ್ಕನ. ಅದಕ್ಕೆ ಒಂದ್ ನೂರು ರೂಪಾಯಿ ಕೊಡ್ರಿಲೆ, ಪಾಪ ಕೇಳಾಕ್ ಬಂದಾಳು, ಕೊಟ್ ಕಳಿಸ್ತೇನೆ ಆಕಿಗೆ.
ಇಲ್ಲ ನನ್ನ ಕಡೆ ಇದ್ದಿದ್ದು ಎಲ್ಲ ನಿನಗ ಸಂಗಿನ್ ತುಂಬುದೇ ತಂದಿದ್ದಕ್ಕೆ ಕೊಡ್ಲಿಲ್ಲನ ಬಳದ. ಇಲ್ಲ ನನ್ನ ಕಡೆ ಈಗ ನಾಳ್ ನಾಡ್ ಕೊಡೋನ್ ತಗೋ.
ಏರಿ ಎಷ್ಟು ದಿನ ಅಂತ ನಾಳ್ ನಾಡ್ದು ನಾಳ್ ನಾಡ್ದು ಅನ್ನೋದು, ಪಾಪಕ್ಕಿಗೆ ಅರ್ಜೆಂಟ್ ಐತಂತ ಉದ್ರಿ ಕೊಡ್ಬೇಕಂತ ಅಂಗಡಿಯಾಗ, ಈಗಿದ್ರು ಕೊಟ್ಟು ಬಿಡ್ರಿ ತಗೊಂಡ್ ಹೊಕ್ಕಾಳಕಿ. ಏ ಇರುವಲ್ ಬಿಡಕಲ್ಲವ, ಪಾಪ ನಾಳೆ ಕೊಡ್ತಾನ ಅನ್ನಕತ್ತಾರ ಅನ್ನಾರು, ಅಷ್ಟೇ ಯಾಕೆ ಇದನ್ ಮಾಡ್ತಿ, ಕೊಡೋಂತೆ ಬಿಡು ನಾಳೆ. ಹಂಗಲ್ಲ ಜಯಕ, ನಿನಗೂ ಹರ್ಕಾತಿರ್ತತಿ ಪಾಪ.
ಅವ್ರ ಅನ್ನಕತ್ತಿಲ್ಲ ನಾಳೆ ನಾಡ್ದು ಕೊಡುವಂತೆ ಅಂತೇಳಿ ನಾಳೆ ಕೊಡ್ತಾನೆ ಬಿಡು ನಾನು. ಜೇಕರ ನಾಳೆ ಕೊಡ್ತಾನೆ ತಗೋರಿ, ಇವತ್ತು ಅಗ್ದಿ ನನ್ನ ಕಡೆ ರೊಕ್ಕ ಇಲ್ರಿ, ನಾಳೆ ಕೊಡ್ತಾನೆ ತಗೋರಿ.
ಹ್ಞೂ ರೀ ಅನ್ನಾರ ಕೊಡ್ರಿ, ನಡೀತೆ ತಗೋರಿ. ಹೋದ್ರ ಹೋಗೇ ಬಿಟ್ರ ಅಡಿಗೆ ಮನಿಗೆ. ನಾ ಎಷ್ಟು ಗುದ್ದಾಡಿ ನೋಡು, ಅಡಿಗೆ ಮನಿಗೆ ಹೋಗ್ಲಂಗ ತಡಿಬೇಕು ಅವ್ರನ್ನಂತೇಳಿ ಹೋಗೇ ಬಿಟ್ರ.
ಕಟ್ಟಿಗೆ ಮೂಲ್ಯಾಗ ಇಟ್ಬಿಡು ತಡಿ ಅತ್ತ, ಉರಿ ಹಚ್ಚ ಗಾಮಕತಿ ಅಲ್ಲೇ ಇಡ್ತಾನಂತ. ಹೊಟ್ಟೆ ಹಸ್ತತಿ ಅತ್ತ, ಊಟ ಮಾಡಿ ಹೋಗುನ್ ತಡಿ ಹೊಲ ಕಡೆ. ಮತ್ತೆ ಹೊಲಕ್ಕೆ ಹೋಗಿನ ಹೊಟ್ಟೆ ಹಸಿತಂದ್ರ ಹೊಳ್ ಬರಕ್ ಆಗುದಿಲ್ಲ, ಈಗ ಊಟ ಮಾಡಿ ಹೊಕ್ಕನಂತ. ಏನ್ ಮಾಡ್ಯಾಳ ಅಡಿಗೆ? ಏ ಗುಲಾಬ್ ಜಾಮೂನ್ ಹಾ ಮಾಡ್ಯಾಳನ. ಗುಲಾಬ್ ಜಾಮೂನ್ ಪ್ಯಾಕೆಟ್ ತಗೊಂಬರ್ರಿ ಮಾಡ್ತಾನಂದಿದ್ಲು, ಮಾಡಿ ಬಿಟ್ಟಾಳ ತಡಿ, ಇವನ್ನ ತಿಂದು ಹೋಗುನಂತ. ಒಂದ್ ನಾಲ್ಕು ಗುಲಾಬ್ ಜಾಮೂನ್ ತಿಂದ ಮ್ಯಾಲೊಂದಿಟ್ಟು ಅನ್ನ ಉಂಡು ಹೋದ್ನಿ ಅಂದ್ರೆ ಗಟ್ಟಿ ಆಗ್ಬಿಡ್ತಾನೆ, ಚಂದ ಮಟ ಮತ್ತೆ ಹೊಟ್ಟೆ ಹಸಿದಿಲ್ಲ. ಹಂಗ ಹೋದ್ನಿ ಅಂದ್ರೆ ಹೊಟ್ಟೆ ಹಸುವ ಆತಂದ್ರ ತಡ್ಕೊಕ ಆಗುದಿಲ್ಲ, ಮತ್ತೆ ಮನಿಗೆ ಬರೋದಕ್ಕ ಹೊಳ್ಳಿ ತಿಂದ ಹೊಕ್ಕನಂತ. ಹ್ಮ್ ಚಲೋ ಮಾಡ್ಯಾಳ ನನ್ನ ಹೆಂಡತಿ. ನಾನು ಏನು ಮಾಡಾಕ್ ಬರೋದಿಲ್ಲ ಇದಕ್ಕಂತಿದ್ನಿ, ಅಡ್ಡಿ ಇಲ್ಲ ಚಲೋ ಆಗ್ಯಾವು.
ನನ್ನ ಗಂಡ ಯಾಕ ಒದರ್ಲಿಲ್ಲ ಗುಲಾಬ್ ಜಾಮೂನ್ ಮಾಡಿಯೇನೆ ಅಂತ ಹೇಳಿ. ಅಂದ್ರೆ ನೋಡಿಲ್ಲ ಗುಲಾಬ್ ಜಾಮೂನ್ ಇದ್ದಿದ್ದನ್ನ ಕಟ್ಟಿಗೆ ಒಗದು ಬರಾಕತ್ತಿರ್ಬೇಕು ಅವ್ರು. ಯಪ್ಪ ದೇವ್ರೇ, ನೋಡ್ಲಿಕ್ಕ ಚಲೋ ಆಕತ್ ನನ್ನ ಗಂಡ ನಾನು ಮಾಡಿಟ್ಟಿದ್ದು ಗುಲಾಬ್ ಜಾಮೂನ್. ಹ್ಮ್ ಆತ್ ತಗೋರ ಜಯಕ್ಕ, ನಾಳೆ ಕೊಡ್ತಾನಂತ ತಗೋ ನಿನ್ ನೂರು ರೂಪಾಯಿ. ಈಗ ಮೇವಿಗೆ ಹೋಗ್ಬೇಕಯ್ವ, ನಾವು ಹೊತ್ತಕತಿ, ಬಿಸಿಲಾದ್ರ ತರಾಕ ಆಗುದಿಲ್ಲ ಅದಕ್ಕೆ. ಬರ್ತೀಯನ ನೀನು ಮೇವ್ ತರಾಕ? ಒಲಿವಾಕಲ್ವ ಮುಂಜಾನೆಗ ತಂದಿಟ್ಟನೆ ಎರಡು ಹೊರಿ. ಅಂದ್ರೆ ಇವತ್ತು ಹೊರಗೆ ಹೋಗುದಿದ್ದಿದ್ದಿಲ್ಲಲ್ಲ, ಅದಕ್ಕೆ ಅಡಿಗೆದು ಮಾಡೋಕ್ಕಿಂತ ಮೊದ್ಲು ಮೇವು ತಂದ್ರಾತು ತಂಪೇಳೆ ಐತಂತ ಹೇಳಿ ಅವಾಗ ತಂದ್ಬಿಟ್ಟನೆ ಎರಡು ಸತಿ. ಒಲಿವಾ ಹೋಯ್ ಬರ್ರಿ ನೀವು.
ಚಲೋ ಆಗ್ಯಾವ ನೋಡ್ಲಿ ಗುಲಾಬ್ ಜಾಮೂನ್, ಚಲೋ ಮಾಡಿ.
ತನ್ನ ತಂದ ಬಿಟ್ನ ಪಡ್ಸಲಿಗೆ ಇದ್ರ ಮಾರ್ಯಾಗನ ಅಲ್ಲಿ ಅಡಿಗೆ ಮನ್ಯಾಗ ತಿಂದು ಬರ್ಬೇಕಲು, ಇದಕ್ಕೇನು ದಾಡಿ ಅಡಿಗೆ ಮನ್ಯಾಗ ತಿಂದು ಬರಾಕ ಪಡ್ಸಲಿಗೆ ಹಿಡ್ಕೊಂಡ್ ಬರ್ಬೇಕ? ತಂದ ಬಿಟ್ನ ಪಡ್ಸಲಿಗೆ.
ಭಾರಿ ಆಗ್ಯಾವ್ಲಿ. ನಾನು ನಿನಗ ಮಾಡಾಕ್ ಬರೋದಿಲ್ಲ ಅಂತ ಮಾಡಿದ್ನಿ, ಸುಳ್ಳು ಹೇಳ್ತತಿದ್ದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಬರಿ ಪ್ಯಾಕೆಟ್ ತೊಗೊಂಬರಿ ಅಂತ. ಇದಕ್ಕೆ ಎಲ್ಲಿ ಮಾಡಾಕ್ ಬರ್ಬೇಕಂತೇಳಿ ಒಂದ ಪ್ಯಾಕೆಟ್ ತಂದು ನಾನು, ಆದ್ರೂ ಚಲೋ ಮಾಡಿ ನೋಡು, ಮೆತ್ತಾಗ ಮಸ್ತ್ ಆಗ್ಯಾವು. ಚಲೋ ಆಗ್ಯಾವು. ಒಂದ್ ನಾಲ್ಕು ಹಾಕೊಂಡೆ ನಾನು, ಇನ್ನೊಂದು ನಾಲ್ಕು ತಿಂದು ಮ್ಯಾಲ ಒಂದಿಟ್ಟು ಅನ್ನ ಉಂಡು ಹೋಗ್ಬಿಡ್ತಾನೆ ಹೊಲ ಕಡೆ. ಇಲ್ಲ ಅಂದ್ರೆ ಹೊಟ್ಟೆ ಹಸಿವು ಆಗ್ಬಿಡ್ತತಿ, ಮತ್ತೆ ಎಲ್ಲಿ ಹೊಳ್ಳಿ ಬರಾಕ್ ಆಗುದಿಲ್ಲ ಹೊಲದಿಂತ್ರ. ಅದಕ್ಕೆ ಒಂದ್ ನಾಲ್ಕು ತಿಂತಾನೆ, ಅನ್ನ ನೀಡ್ಕೊಡಂತೆ ಉಂಡು ಹೋಗ್ಬಿಡ್ತಾನಂತ ನಾನು.
ಗುಲಾಬ್ ಜಾಮೂನ್ ಮಾಡಿ ಕಲವ, ಮತ್ತಿಲ್ಲ ಅಂದ್ಯಲ್ಲ?
ಹ್ಞೂ ರೀ ಜಯಕರ ಮಾಡ್ಯಾಳ ನೋಡ್ರಿ ನನ್ನ ಹೆಂಡತಿ, ಎಷ್ಟು ಚಲೋ ಆಗ್ಯಾವ್ರಿ. ನಾನು ಈಗ ಮಾಡಾಕ್ ಬರೋದಿಲ್ಲ ಅಂತ ಅನ್ಕೊಂಡಿದ್ನಿ ರೀ, ಇದಕ್ಕೆ ಎಲ್ಲಿ ಮಾಡಾಕ್ ಬರ್ಬೇಕು, ರೊಟ್ಟಿನ ಚಂದಾಗೆ ಬಡಿಯಾಕ್ ಬರೋದಿಲ್ಲ, ಇನ್ನ ಜಾಮೂನ್ ಎಲ್ಲಿ ಮಾಡಾಕ್ ಬರ್ಬೇಕು ಅಂತ ಅನ್ಕೊಂಡಿದ್ನಿ. ಆದ್ರೂ ಚಲೋ ಮಾಡ್ಯಾಳ್ರಿ, ಅಡ್ಡಿಲ್ಲ, ಮೆತ್ತಾಗ ಮಸ್ತ್ ಆಗ್ಯಾವ್ರಿ. ಏ ಆ ತಗೋ ಇವನ ಕಟ್ಟಿ ಮೇಲೆ ಕುತ್ಕೊಂಡು ತಿಂತಾನೆ ಅಂತ ನಾನು, ಅನ್ನ ನೀಡ್ಕೊಂಬ ಒಂದಿಟ್ಟ.
ಬಾರಿ ಚಲೋ ಮಾಡಿ ಅಂತಲ್ಲ ಕಲವ ಗುಲಾಬ್ ಜಾಮೂನನ್ನ. ಹ್ಮ್ ಅನ್ನಾರ್ ನೋಡಿದ್ರು ಎಷ್ಟು ಹೊಗಳಾತಿದ್ರು, ಬಾರಿ ಬಿಡುವ, ಭಾಳ ಚಲೋ ಮಾಡಿ ಅಂತ. ಆ ಇಲ್ಲ ಜಯಕ್ಕ, ಒಂದ್ ಒಂದ್ ಪ್ಯಾಕೆಟ್ ತಂದು ಕೊಟ್ಟಿದ್ರ ಅವ್ರು ಗುಲಾಬ್ ಜಾಮೂನ್ ಹಿಟ್ಟಿಂದ, ಅದ್ರಾಗ ಒಂದ್ ನಾಲ್ಕು ಮಾಡಿದ್ನಿ ನೋಡಾಕಂತ ಹೇಳಿ. ಹೌದನ? ನಾನು ಅನ್ಕೊಳಕತ್ತನಿವ ಭಾಳ ದಿನ ಆತು ಜಾಮೂನ್ ತಿನ್ಬೇಕು ಜಾಮೂನ್ ಜಾಮೂನ್ ತಿನ್ಬೇಕಂತ ಅನ್ಸಾಕತ್ತತಿ, ಮಾಡಾಕ ಆಗವಲ್ದು ಬಿಡೇವ ನನಗೂ. ಎಲ್ಲಿವ ಹೊಲಕ್ಕೆ ಹೊಕ್ಕನಲ್ಲ, ಮಾಡಾಕ ಆಗಿಲ್ಲ, ತಿನ್ಬೇಕಂತ ಭಾಳ ಆಸೆ ಆಗೈತೆ ನನಗೂ, ಮಾಡ್ಬೇಕು ಒಂದಿನ ನಾನು. ನಾನು ಮಾಡಿರ್ತೀನಿ, ಆದ್ರೆ ನನ್ ಗಂಡ ಹೇಳುದೇ ಬಿಡ ನೀ ರುಚಿ ಮಾಡ್ತಿ ಅಂತ ಹೇಳಿ. ನೀ ಹೆಂಗ್ ಮಾಡಿದ್ದೆ ಅಷ್ಟು ಚಲೋ ಆಗ್ಯಾವಂತ? ಅಂದ್ರ ನಿನ್ ಗಂಡ ಹೇಳುದ್ ನೋಡ್ರ ನನಗೂ ತಿನ್ಬೇಕಂತ ಆಸೆ ಆಗತ್ತತೆ, ಅದ ಹೆಂಗ್ ಮಾಡಿಯ? ಆ ಏನಿಲ್ಲ ಬಿಡೇವ, ನೀವೆಲ್ಲಾರು ಮಾಡುವಂಗ ಮಾಡೇನಿ. ಹ್ಮ್ ಹಾಕೊಡ್ಲನ ಒಂದೆರಡು? ಹ್ಮ್ ಬ್ಯಾಡ್ ಬಿಡೇವ ಪಾಪ, ನೀನು ಒಂದ ಪಾಕೆಟ್ ತಿಂದ್ ಮಾಡಿ ಅಂತ ಇರವಲ್ದು ಬಿಡು. ಹ್ಮ್ ಒಂದ್ ಎರಡು ಅಂದ್ರೆ ಎರಡು ಹಾಕೊಡು ಪಾಪ, ಮತ್ತೆ ನೀ ಇಷ್ಟು ಕೇಳಾಕತ್ತಿ ತಿಂತೀಯನ ಅಂತ ಹೇಳಿ ನೋಡ್ತಾನೆ, ರುಚಿ ನೋಡ್ತಾನೆ ಹೆಂಗೆ ಮಾಡಿ ಅಂತೇಳಿ. ನಿನ್ ಗಂಡ ಭಾಳ ಚಲೋ ಮಾಡ್ಯಾಳು ಅಂತ ಅನ್ನಕತ್ತಿದ್ರಲ್ಲ, ಅದಕ್ಕೆ ನೋಡ್ತಾನೆ ಹೆಂಗೆ ಮಾಡಿ ಅಂತ ಎರಡು ಅಂದ್ರೆ ಎರಡು ಹಾಕೊಡು.
ಆ ಹ್ಮ್ ತಡಿಯ ಜಯಕ್ಕ, ತಂದು ಕೊಡ್ತೇನೆ. ಹ್ಮ್ ತಗೋರ ಜಯಕ್ಕ. ತಡಿ ಆಗಿರ್ತೇವೆ, ನಿನಗೂ ಹಾಕೊಂಡ್ ಬರ್ತಾನಂತ. ಹ್ಮ್ ಎಷ್ಟು ಚಲೋ ಮಾಡಿ ಕಲವ. ಹಾ ಮೆತ್ತಗ ಚಲೋ ಆಗ್ಯಾವ ನೋಡು, ಬ್ಯಾರೆ ಆಗ್ಯಾವ, ವಾಸನಿನೂ ಚಲೋ ಬರಾಕತ್ತತಿ, ರುಚಿನೂ ಹಾ ಚಲೋ ಆಗ್ಯಾವು. ಆ ತಗೋರ ಕಲವ, ಮನ್ಯಾಗ ಹಾರೆ ಎಲ್ಲ ಹಂಗೈತೆ, ಅಟ್ಟು ಹಾರೆ ಹಂಗೆ ಇಟ್ಟು ಬಂದನಿ. ಮನೆಗೆ ಹೋಗ್ತೀನಿ ತಾನೆ ತಗೋ, ನಾನು ಬರ್ಲೇ? ನಾನು ಮಾಡುದ ನಾ ಗುಲಾಬ್ ಜಾಮೂನ್ ಮಾಡೀನಿ. ಈ ನನ್ನ ಗಂಡಗ ಸಾದಾ ಸಣ್ಣಿ ಏಟು ಇಲ್ಲಿ ನೋಡು, ಹಾ ಪಡ್ಸಲಿ ತಗೊಂಬಂದ ನಾನು ಗುಲಾಬ್ ಜಾಮೂನ್ ಮಾಡಿ ಅಂತ ಹೇಳಿ. ಇವ್ನು ಇವ್ನು ಏನು ಮಾಡ್ಲಿ ಅಂತ ನಾನು ಈ ಜೈ ಒಬ್ಬಕ್ಕೆ ಏನಾರ ಸ್ಪೆಷಲ್ ಮಾಡಿದಾಗ ಬಂದ್ ಜೋಡಕ್ಕಾಳ ನಮ್ಮ ಮನೆಗೆ. ಇದ್ರ ಕಡೆ ಎದಕರ ನೂರು ರೂಪಾಯಿ ಇಸ್ಕೊಂಡು ನೀವ ನಾನು ಆ ನೂರು ರೂಪಾಯಿ ಮ್ಯಾಲ ಆಗಿದ್ದಿತ್ತು. ಈಗ ಮೊನ್ನೆ ಶೀಕರ್ಣಿ ಉಂಡೋದ್ಲ, ಇವತ್ತ ಗುಲಾಬ್ ಜಾಮೂನ್ ಆ ನೂರು ರೂಪಾಯಿದ ಮ್ಯಾಲ ಆತದ. ಆ ನನಗೆ ಈಗ ಹೊಳ್ಳಿ ನೂರು ರೂಪಾಯಿ ಕೊಡ್ಬೇಕು. ಬಿಡಾಡಿ ಊರು ಬಿಡಾಡಿ, ಸುಳ್ಳೆ ಸುಳ್ಳ ಬರ್ತಾಳೆ ನೂರು ರೂಪಾಯಿ ಕೇಳಾಕ್ ಬನ್ನಿ ಅಂತ ಹೇಳಿ. ಆ ನನಗೆ ನನಗೆ ಈಕಿನ ಈಕಿನ ಹಿಡಿದು ಜಜ್ಜ ನನ್ನ ನೋಟ್ ಸಿಟ್ಟು ಬಂದಿತ್ತು ನೋಡಿ.
ಅಲ್ಲೇ ಕಲವ, ಇಸ್ಕೊಂಡ ನಾಲ್ಕೈದು ದಿನ ಆತಂತಿ, ಕೊಟ್ಟು ಬಿಡ್ಬೇಕಿಲ್ಲ ಆಕಿ ನೂರು ರೂಪಾಯಿ ಇದ್ರೆ. ಎದಕ್ ಸುಳ್ಳು ಆಕಿ ಕುಡ್ ಗದ್ಲಾ ಸೋಸ್ತಿದ್ದಿ ನೀನು?
ಯವ್ವ ಕೊಡ್ಬೇಕಂತನ್ ಬಿಡ ನೂರು ರೂಪಾಯಿ, ಏನಾರ ಬಂದ ಬಿಡ್ತಾವ ಹನ್ನಗ್ಲ, ಅವಕ್ ಬಳದ್ ಕೊಟ್ಟು ಬಿಡ್ತಾನೆ. ಈ ಬಿಡಾಡಿ ಇಲ್ಲದಾಗ ಬರ್ತಾಳ ಬೇಕಂತ. ಮೊನ್ನೆ ಶೀಕರ್ಣಿ ಉಂಡು ಹೋದ್ಲ, ಇವತ್ತ ಗುಲಾಬ್ ಜಾಮೂನ್ ಉಂಡೋದ್ಲ ಊರ್ ಬಿಡಾಡಿ. ಉಂಡು ಹೋಗಿರ್ತಾಳ, ಮತ್ತ ಯಾವಾಗಾರ ಬಿಟ್ಟೆ ಅಂತಂದ್ರೆ ನೂರು ರೂಪಾಯಿ ಕೊಡಕಲ್ಲವ ಅಂತಾಳ. ಆಕಿನಕಿನ ಆಕಿ ಹೊಟ್ಟೆಗೆ ಹತ್ತ ಬರ್ತದ ಗುಲಾಬ್ ಜಾಮೂನ್, ಪೈಖಾನಿಗೆ ಅಡ್ಡಾಡ್ಬೇಕು, ಹೊಟ್ಟೆಗೆ ಹುಳ ಓಡಾಡ್ಬೇಕು ಬಿಡಾಡಿ ಊರ್ ಬಿಡಾಡಿಗೆ. ನಾನು ಗುಲಾಬ್ ಜಾಮೂನ್ ತಿಂದು ಹೋಗ್ಯಾಳಲ್ಲ, ಆಕಿಗೆ ಆಕಿಗೆ ಹಂಗಾಗ್ಬೇಕು ಆಕಿಗೆ. ಹ್ಮ್ ಆತ್ ಬಾರ ಗಿರ್ಜಕ್ಕ, ಹ್ಞೂ ಹೋಗ್ಲಿ ಬಾ, ಮತ್ತೇನ್ ಮಾಡಾಕತ್ತಿನ. ಬಿಡಾಡಿ ಉಂಡ್ ಹೋದ್ಲು, ಹೋದ್ರ ಹೋಗಾಳು ಬಾ, ನಿನಗೊಂದ್ ಎರಡು ಹಾಕಿ ಕೊಡ್ತಾನಿ, ನಾನೊಂದ್ ಎರಡು ತಿಂತಾನಿ, ಮೇವ್ ಹೋಗೋಣಂತ ಬಾ.
ಆಕಲ, ನಂಗೆ ಬೇಡವಾ ಗುಲಾಬ್ ಜಾಮೂನ್, ಬೇಡ, ನೀನ ಉಂಡು ಬಾ. ಆ, ನಾನು ಮನಿ ಕಡೆ ಇರ್ತಾನ, ಮನಿ ಕಡೆ ನೀವು ಉಂಡು ಮುಗಿಸಿ ಬಾ ಹೋಗುನಂತ. ಹ್ಮ್, ನಾ ಬರ್ಲೇ? ಯವ್ವ, ಅದೇನ ಅಂತಾರಲ್ಲ, ಆಕೆ ಹೊಟ್ಟಿಗೆ ಹತ್ತಬಾರ್ದು, ಪೈಖಾನಿಗೆ ಅಡ್ಡಾಡ್ಬೇಕು, ಹಂಗ ಆತ್ ಹಿಂಗ ಆತಂತೇಳಿ ಬೇದ್ಲು. ನಾ ಉಂಡೆ ಅಂದ್ರ ಮತ್ತೆ ನನಗೂ ಹಂಗ ಆತಂದ್ರ ಬೇಡ ಇವ, ಈಕಿ ಗುಲಾಬ್ ಜಾಮೂನ್ ಸುದ್ದಿನ ಬೇಡ.
ಬಾರ ಗಿರ್ಜವ, ಯಾಡ ಹಾಕೊಡ್ತಾನ ಬಾ, ತಿಂದು ಹೋಗಂತೆ.
ಆ ಬೇಡ ಕಲವ, ಬೇಡ.